ಇವತ್ತಿನ ಕಂಟೆಂಟ್ ಲೇಟೆಸ್ಟ್ ಅಪ್ಡೇಟ್ಸ್. ಈಗಾಗಲೇ SRK ಅಪ್ಡೇಟ್ಸ್ಗಳನ್ನ ಒಂದು ವಿಡಿಯೋದಲ್ಲಿ ಹೇಳಿದ್ದೀವಿ. ಇನ್ನು ಮ್ಯಾಕ್ಸಿಮಮ್ ಅಪ್ಡೇಟ್ಸ್ಗಳು ನೋಡಬೇಕು. ಇನ್ನು ತಡ ಮಾಡ್ದೇ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಜುಲೈ 16 ಮಧ್ಯಾಹ್ನ 12:30 ನಂತರ ವಿಜಯ್ ಕಾರ್ತಿಕೇಯ ಅವರು ಡೈರೆಕ್ಟ್ ಮಾಡಿ ಅಜನೀಶ್ ಅವರ ಮ್ಯೂಸಿಕ್ ಜೊತೆ ಕಿಚ್ಚ ಸುದೀಪ್ ಅವರು ಕಾಣಿಸ್ಕೊಂತಿರುವಂಥ ಮ್ಯಾಕ್ಸ್ ಸಿನಿಮಾದಿಂದ ಒಂದು ಬಿಗ್ ಅಪ್ಡೇಟ್, ಮ್ಯಾಕ್ಸಿಮಮ್ ಅಪ್ಡೇಟ್. ಅದು ಬರೋಕ್ಕೂ ಮುಂಚೆ ರೆಕಾರ್ಡ್ ಆಗ್ತಿರೋದ್ರಿಂದ ಮಧ್ಯಾಹ್ನ ಅಂತ ಹೇಳಿದ್ದಾರೆ. ಅದೇ ಟೈಮ್ಗೆ ಬರುತ್ತಾ ನೋಡೋಣ. ನನ್ನ ಅನಿಸಿಕೆ ಅದಿನ್ನೂ ಸ್ವಲ್ಪ ಲೇಟಾಗಿಯೇ ಬರ್ಬೋದು. ಸಿನಿಮಾ ಅವರ ಬರ್ತ್ಡೇ ಟೈಮ್ಗೆ ರಿಲೀಸ್ ಆದರೆ ಚೆನ್ನಾಗಿರುತ್ತೆ. ಹೆಂಗೂ ಅವರ ಬರ್ತ್ಡೇ ಶುಕ್ರವಾರ, ಗುರುವಾರ ಎಲ್ಲ ಹತ್ತತ್ರನೇ ಇದೆ, ನೋಡೋಣ. ಹಾಗೆ ಮ್ಯಾಕ್ಸ್ ನಂತರ BRB ಕಡೆ ಹೋಗ್ಬೋದು. ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡ್ತಾ ಇದ್ರೆ ಒಂದು ಬಿಗ್ ಹೋಪ್ ಬಿಲ್ಲಾರಂಗ ಭಾಷಾ ಕಡೆ ಇದೆ. ಹಾಗೆ ತುಂಬ ವರ್ಷಗಳ ನಂತರ ಸೆಲ್ಫ್ ಡೈರೆಕ್ಟೆಡ್ ಮೂವಿ ಸುದೀಪ್ ಅವ್ರದ್ದು, ಅದಕ್ಕೂ ಕೂಡ ಕಾಯ್ತಾ ಇದ್ದೀವಿ. ನೋಡೋಣ ಯಾವುದನ್ನ ಕೈಗೆತ್ಕೋತಾರೆ ಮೊದಲು ಅಂತ. ಇನ್ನು ನೆಕ್ಸ್ಟ್ ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾ. ಸಲಗದ ನಂತರ ಇದು second self directed movie. Writing ಇವ್ರದ್ದೇ, ಡೈರೆಕ್ಷನ್ ಇವ್ರದ್ದೇ. ಆಗಸ್ಟ್ 9ಕ್ಕೆ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಸಾಂಗ್ಸ್ಗಳು ಕ್ಯಾಚಿ ಆಗಿದೆ, ಪುಲ್ಲಿಂಗ್ ಫ್ಯಾಕ್ಟರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಇದರ ಸಾಂಗ್ಸ್ಗಳು ನೀವೇನಾದ್ರು ಕೇಳಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಕಲ್ಕಿ ನಾಗಶ್ವಿನ್ ಅವರು ಡೈರೆಕ್ಟ್ ಮಾಡಿ ಪ್ರಭಾಸ್ ಜೊತೆಗೆ ಇನ್ನೂ ಹಲವಾರು ದೊಡ್ಡ ಕಲಾವಿದರು ಕಾಣಿಸ್ಕೊಂಡಿದ್ದಂಥ ಈ ಸಿನಿಮಾ ಕರ್ನಾಟಕದಲ್ಲಿ 50 ಕೋಟಿ ಕ್ಲಬ್ ಸೇರಿದೆ. ಹಾಗೆ ಇದುವರೆಗೂ ವರ್ಲ್ಡ್ ವೈಡ್ 1000 ಕೋಟಿಗೂ ಅಧಿಕ ಗ್ರಾಸ್ ಕಲೆಕ್ಷನ್ ಆಗಿದೆ. 1000 ಕೋಟಿ ಕ್ಲಬ್ ಕೂಡ ಸೇರಿದೆ. ನಮಗೂ ಒಂದು ಆಸೆ ಅಂದರೆ ನಮ್ಮ ಸ್ಯಾಂಡಲ್ವುಡ್ಡಿಂದ ಹೀಗೆ ದೊಡ್ಡ ಕಲೆಕ್ಷನ್, ಒಂದು ಒಳ್ಳೆ ಸ್ಟೋರಿ ಜೊತೆ ಒಂದು ಸಿನಿಮಾ ಬಂದು ಗೆಲ್ಲಬೇಕು. ಕನ್ನಡ ಇಂಡಸ್ಟ್ರಿಗೆ ಆ ತಾಕತ್ತಿದೆ. ಹೊಸ ಟೆಕ್ನಾಲಜಿ ಆಗಿರಲಿ, ಹೊಸ ಪ್ರತಿಭೆ ಆಗಿರಲಿ, ಇಂಟ್ರೊಡ್ಯೂಸ್ ಮಾಡೋದ್ರಲ್ಲಿ KFI number 1 ಆಗಿತ್ತು. ಆದರೆ ಈಗ ಅದು ಫೇಲ್ ಆಗೋದಕ್ಕೆ ಮಲ್ಟಿಪಲ್ ರೀಸನ್ಸ್ ಇದ್ದಾವೆ. ಅದರಲ್ಲಿ ನಮಗೆ ಅನ್ಸಿದ್ನ ಒಂದು ಸೀರೀಸ್ ಮಾಡಿ ಬಿಟ್ಟಿದ್ದೀವಿ. ಚೆಕ್ಔಟ್ ಮಾಡ್ಬೋದು. KFI downfall video ಎಂಡಲ್ಲೂ ಕೂಡ ಬರುತ್ತೆ, ಜಂಪ್ ಆಗ್ಬೋದು. ಇನ್ನು ನೆಕ್ಸ್ಟ್ ಹೆಜ್ಜಾರು ಹರ್ಷಪ್ರಿಯ ಅವರು ಡೈರೆಕ್ಟ್ ಮಾಡಿ ಭಗತ್ ಆಳ್ವ, ಶ್ವೇತಾ ಡಿಸೋಸ, ಗೋಪಾಲ್ ಕೃಷ್ಣ ದೇಶಪಾಂಡೆ, ನವೀನ್ ಕೃಷ್ಣ, ಬಾಲರಾಜ್ ಹಾಗೂ ಮುನಿರಾಜ್ ಇನ್ನೂ ಹಲವಾರು ಕಲಾವಿದರು ಕಾಣಿಸ್ಕೊಂತಿರುವಂಥ ಸಿನಿಮಾ. ಇದಕ್ಕೆ ಮ್ಯೂಸಿಕ್ ಪೂರ್ಣಚಂದ್ರ ತೇಜಸ್ವಿ ಅವರು. ಇವರ ಡೆಬ್ಯೂ ಲೂಸಿಯಾದಲ್ಲಿ ಆಗಿತ್ತು. ಈ ಹೆಜ್ಜಾರಿನ ಟ್ರೈಲರ್ ರಿಲೀಸ್ ಆಗಿದೆ. ಮೂವಿಯ ಓವರ್ ಆಲ್ ಕಾನ್ಸೆಪ್ಟ್ನ ಟ್ರೈಲರ್ಲಿ ತೋರಿಸ್ಬೇಕು. ಆ ತೋರಿಸಿರುವಂಥ ರೀತಿ ಹಾಗೆ ಕಾನ್ಸೆಪ್ಟ್ ಇಷ್ಟ ಆಯಿತು. ನೀವು ನೋಡಿದರೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ನೋಡಿಲ್ಲ ಅಂತಂದರೆ ಈ ಕೂಡಲೇ ನೋಡಿ. ಅದಕ್ಕೆ ಸಪ್ರೇಟ್ ವಿಡಿಯೋ ಬೇಕು ಅಂತಂದರೆ ಹೆಜ್ಜಾರು ಅಂತ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಜನಾರ್ದನ್ ಚಿಕ್ಕಣ್ಣ ಅವರು ಡೈರೆಕ್ಟ್ ಮಾಡ್ತಿರುವಂಥ ಪೌಡರ್ ಸಿನಿಮಾ KRG ಹಾಗೂ TVF ಅವರು ಸೇರಿ ಮಾಡ್ತಾ ಇರೋದು. ಇದರಲ್ಲಿ ದಿಗಂತ್, ಧನ್ಯಾ ರಾಮ್ಕುಮಾರ್, ಶರ್ಮಿಳಾ ಮಾಂಡ್ರೆ, ರಂಗಾಯಣ ರಘು, ಗೋಪಾಲ್ ಕೃಷ್ಣ ದೇಶಪಾಂಡೆ, ರವಿಶಂಕರ್, ನಾಗಭೂಷಣ್, ಜೊತೆಗೆ ಇನ್ನೂ ಹಲವಾರು ಕಲಾವಿದರು, ಜೊತೆಗೆ ವಾಸುಕಿ ವೈಭವ್ ಅವರ ಮ್ಯೂಸಿಕ್. ಒಳ್ಳೆ ಪ್ರಮೋಷನ್ ಮಾಡಿದ್ರೆ ಈ ಸಿನಿಮಾ ಗೆಲ್ಲೋ ಚಾನ್ಸಸ್ ತುಂಬ ಇದೆ. ಒಂದು ನೇಮ್ ಮಾಡೋದಷ್ಟೇ ಅಲ್ಲ, ಒಂದು ಒಳ್ಳೆ ನೇಮ್ ಮಾಡೋ ಸಾಧ್ಯತೆ ಇದೆ. ಪೌಡರ್ ಸಿನಿಮಾದಿಂದ MC Bijju ಅವರು ಹಾಡಿರುವಂಥ ಒಂದು ಸಾಂಗ್ ರಿಲೀಸ್ ಆಗಿದೆ. ಟ್ರಿಪ್ಪಿ ಹಾಗೂ ಚಿಲ್ಫುಲ್ ಅಂತ ಹೇಳ್ಬೋದು. MC Bijju ಅಂದಮೇಲೆ ಲಿರಿಕ್ಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಕೇಳಿಲ್ಲ ಅಂದರೆ ಕೇಳಿ. ಈ ಸಿನಿಮಾ ಆಗಸ್ಟ್ 15ಕ್ಕೆ ರಿಲೀಸ್ ಆಗ್ತಿದೆ. ಇನ್ನು next, Filmfare awards south Kannada 2023. ನಮ್ಮ ಕನ್ನಡಕ್ಕೆ ಹಲವಾರು ಅವಾರ್ಡ್ಸ್ಗಳು ಸಿಕ್ಕಿದೆ. ಪ್ರಿಡಾಮಿನೆಂಟ್ ಆಗಿ ರಿಷಬ್ ಶೆಟ್ಟಿ, ಚೈತ್ರಾ ಜೆ ಆಚಾರ್, ಕಾಂತಾರ, ಕಿರಣ್ ರಾಜ್, ಅಜನೀಶ್ ಲೋಕನಾಥ್. ಇಲ್ಲಿ ಕ್ಯಾಟಗರಿ ಯಾವುದು ಹೇಳಿಲ್ಲ, ಯಾಕೆಂದರೆ ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ. ಕಾಂಪಿಟೇಷನ್ ಕೂಡ ಜೋರಾಗೇ ಇತ್ತು. ಅದರಲ್ಲಿ ಇಷ್ಟು ಜನ ವಿನ್ ಆಗಿದ್ದಾರೆ. ಹಾಗೆ ಇನ್ನೂ ಹಲವಾರು ಕಲಾವಿದರು, ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಇನ್ನು ನೆಕ್ಸ್ಟ್ ಡೈರೆಕ್ಟರ್ ಕಮ್ ಆ್ಯಕ್ಟರ್ ಆಗಿ ಕಾಣಿಸ್ಕೊಳ್ತಿರುವಂಥ ವಂಶಿ ಅವರ ಫೈರ್ ಫ್ಲೈ ಸಿನಿಮಾ. ಇದನ್ನು ನಿವೇದಿತಾ SRK ಅವರು ಪ್ರೊಡ್ಯೂಸ್ ಮಾಡ್ತಾ ಇರೋದು. ಈಗ ಸುಧಾರಾಣಿ ಅವರು ಪದ್ಮ ಆಗಿ ಕಾಣಿಸ್ಕೊತಿದ್ದಾರೆ ಈ ಸಿನಿಮಾದಲ್ಲಿ. ಇನ್ನು ನೆಕ್ಸ್ಟ್, ಎಲ್ಲ ನೆಟ್ವರ್ಕಲ್ಲೂ ಟ್ಯಾರಿಫ್ ರೇಟ್ಸ್ಗಳು ಜಾಸ್ತಿ ಆಯಿತು. ಇನ್ನೊಂದು ಕಡೆ ಮದುವೆ ಕೂಡ ನಡೀತಾ ಇದೆ. ವೆಯ್ಟ್ ವೆಯ್ಟ್, ನಾವು ಅದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿಲ್ಲ. ಆದರೆ ಅಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಲುಕ್ ರಿವೀಲ್ ಆಗಿದೆ. ಅದೇ ಲುಕ್ ಟಾಕ್ಸಿಕ್ ಅಲ್ಲಿ ಕಾಣಿಸ್ಕೊಳ್ಳುತ್ತಾ ಅನ್ನೋ ಸ್ಪೆಕ್ಯುಲೇಷನ್ಸ್ ಓಡಾಡ್ತಿದೆ. ಆ ಟಾಕ್ಸಿಕ್ ಅನ್ನೋ ವರ್ಡ್ಗೂ ಅಲ್ಲಿ ಕಾಣಿಸ್ಕೊಳ್ತಿರುವಂಥ ಲುಕ್ಗೂ ಒಳ್ಳೆ ಮ್ಯಾಚಿಂಗ್ ಇದೆ. ತುಂಬ ಸೀಕ್ರೆಟ್ ಆಗಿ ನಡೆಸ್ತಾ ಇದ್ದಾರೆ. ಟಾಕ್ಸಿಕ್ ಸಿನಿಮಾದ ಯಾವುದೇ ಅಪ್ಡೇಟ್ಸ್ಗಳು ಅಷ್ಟೊಂದು ರಿವೀಲ್ ಆಗ್ತಾ ಇಲ್ಲ. ಹಂಗಿದ್ರು ಟಾಕ್ ಆಫ್ the town ಆಗಿರುವಂಥ ಟಾಕ್ಸಿಕ್ ಸೌಂಡ್ ಅಂತೂ ಜಾಸ್ತಿನೇ ಇದೆ. ನೋಡೋಣ, ಅದೇ ಲುಕ್ ಅದೇ ಸ್ಟೈಲಲ್ಲಿ ಟಾಕ್ಸಿಕ್ ಅಲ್ಲಿ ಕಾಣಿಸ್ಕೊಳ್ತಾರ ಅಂತ. ಶಿವಣ್ಣ ಅವರ ಕರಟಕ ದಮನಕ ಯೋಗರಾಜ್ ಭಟ್ ಅವರು ಡೈರೆಕ್ಟ್ ಮಾಡಿರೋದು. ಇದು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಅವರ ಬರ್ತ್ಡೇಗೆ ಸೈಲೆಂಟ್ ಆಗಿ ರಿಲೀಸ್ ಆಗಿದೆ. ಥಿಯೇಟರ್ಲಿ ಮಿಸ್ ಮಾಡ್ಕೊಂಡಿದ್ರೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್, ಕನ್ನಡದಲ್ಲಿ ಏಕಂ ವೆಬ್ ಸೀರೀಸ್ ಬರ್ತಾ ಇದೆ. ಇನ್ಫ್ಯಾಕ್ಟ್ ಈಗಾಗಲೇ ಬಂದಿದೆ. ಏಕಂ ಅನ್ನೋ ವೆಬ್ಸೈಟಲ್ಲಿ ರಿಲೀಸ್ ಆಗಿದೆ. ಎಪಿಸೋಡ್ಸ್ಗಳು ಒಂದಕ್ಕೊಂದು ಇಂಟರ್ಲಿಂಕ್ ಇಲ್ಲ. ಸೊ ಇದನ್ನು ವೆಬ್ ಸೀರೀಸ್ ಥರ ನೀವು ಟ್ರೀಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಒಂದು ಕಥಾ ಸಂಗಮದ ಥರ ರೆಡಿ ಮಾಡಿದ್ದಾರೆ. ಒಂದು ಕಡೆ ನಡೆಯುವಂಥದ್ದು ಅದನ್ನು ಬೇರೆ ಬೇರೆ ಪರ್ಸ್ಪೆಕ್ಟಿವಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಟ್ರೈಲರ್ ಹಾಗೆ ಇನ್ನಿತರ ಕಂಟೆಂಟ್ಗಳನ್ನ ನೋಡಿ ಅದು ಇಷ್ಟ ಆಯಿತು ಅಂತಂದರೆ ಏಕಂ ವೆಬ್ಸೈಟ್ಗೆ ರಿಜಿಸ್ಟರ್ ಆಗಿ ಏಕಂ ವೆಬ್ ಸೀರೀಸ್ನ ನೋಡ್ಬೋದು. ಇನ್ನು ನೆಕ್ಸ್ಟ್, ಇಬ್ಬನಿ ತಬ್ಬಿದ ಇಳೆಯಲಿ ಈ ಸಿನಿಮಾ ತಂಡದ ಕಡೆಯಿಂದ ಸದಾ ನೀನೆ ಅನ್ನೋ ಸಾಂಗ್ ರಿಲೀಸ್ ಆಗಿದೆ. ಕೇಳೋಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಒಂದು ಒಳ್ಳೆ ವೈಬ್ಸ್ ಸಿಗುತ್ತೆ. ರೀಸೆಂಟಾಗಿ ಬಂದಂಥ ಒಂದು ಒಳ್ಳೆ ಸಾಂಗ್ ಅಂತ ಹೇಳ್ಬೋದು. ಒನ್ ಆಫ್ my favourite ಆಗೋಗಿದೆ. ನಿಮಗೂ ಇಷ್ಟ ಆಗುತ್ತೆ. ಈಗಾಗಲೇ ಕೇಳಿದರೆ ಕಮೆಂಟ್ ಮಾಡಿ.
ಇನ್ನು ನೆಕ್ಸ್ಟ್ ಬಿಸಿ ಬಿಸಿ ಐಸ್ ಕ್ರೀಮ್ ಹಾಗೆ ಜಿಗರ್ ಜುಲೈ 5ಕ್ಕೆ ರಿಲೀಸ್ ಆಗಿದೆ. ಇನ್ನು ಫ್ಯಾಮಿಲಿ ಡ್ರಾಮಾ ಹಾಗೆ ಇನ್ನೂ ಹಲವು ಸಿನಿಮಾಗಳು ರಿಲೀಸ್ ಹಂತದಲ್ಲಿ ಇದೆ. ನಿಮ್ಮ ಸಪೋರ್ಟ್ ಇದ್ದರೆ ಅದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಬರುತ್ತೆ. ಇನ್ನು next and final, Rakshit Shetty ಅವ್ರಿಗೆ ಕಾಪಿರೈಟ್ ಕ್ಲೈಮ್ ಅನ್ನೋ ಒಂದು ಕೇಸ್ ಹೊಸದಲ್ಲ ಅಂತ ಅನಿಸುತ್ತೆ. ಈಗಾಗಲೇ ಎಷ್ಟೋ ಬಾರಿ ಈ ಕೇಸ್ಗಳನ್ನ ಎದುರಿಸಿದ್ದಾರೆ. ಹಾಗೆ ಇವಾಗ ಬ್ಯಾಚುಲರ್ ಪಾರ್ಟಿನಲ್ಲಿ ಉಪಯೋಗಿಸ್ಕೊಂಡಂಥ 2 ಹಾಡುಗಳಿಗೆ ಕಾಪಿರೈಟ್ ಕ್ಲೈಮ್ ಬಂದಿದೆ. ನೋಟಿಸ್ ಕೂಡ ಹೋಗಿದೆ ರಕ್ಷಿತ್ ಶೆಟ್ಟಿ ಅವ್ರಿಗೆ. ಮುಂದೆ ಏನೇನು ಸ್ಟೆಪ್ ತಗೋತಾರೆ, ಅದರಿಂದ ಹೇಗೆ ಆಚೆ ಬರ್ತಾರೆ ಅಂತ ಕಾದ್ ನೋಡೋಣ. ಯಾಕಂದರೆ ಇದೇನು ಹೊಸದಲ್ಲ. ಹಾಗೆ ಇದು ತಪ್ಪ ಸರಿನಾ ಅಂತ ಕೇಳಿದ್ರೆ ಹೌದು, ಅದಕ್ಕೆ ಆದಂಥ ಒಂದು ಬೌಂಡ್ರಿ ಇರುತ್ತೆ. ಆರ್ಟಿಸ್ಟಿಕಲಿ ಯೂಸ್ ಮಾಡಿದ್ರು ಕೂಡ, ಅಂದರೆ KFI ಒಂದೇ ಫ್ಯಾಮಿಲಿ ಅಂತ ಇದ್ರೂ ಕೂಡ ಒಬ್ರಿಗೆ ಇನ್ನೊಬ್ರು ಕಾಂಪಿಟೇಟರ್ ಆಗಿ ನೋಡಬೇಕಾಗುತ್ತೆ. ಆ ವಿಷಯ ತಗೊಂಡ್ರೆ, ಆ ಪರ್ಸ್ಪೆಕ್ಟಿವಲ್ಲಿ ನೋಡಿದ್ರೆ ಇದು ಒಂದು ರೀತಿ ತಪ್ಪೇ ಆಗುತ್ತೆ. ಆದರೆ ಇನ್ನೊಂದು ರೀತಿ ನೋಡೋದಾದ್ರೆ ಈ ರೀತಿ ಒಂದು ಸಾಂಗ್ನ ಬಳಸ್ಕೊಂಡಾಗ ಆ ಹಳೆ ಸಾಂಗ್ ಕೂಡ ಇದ್ರ ಜೊತೆ ಫೇಮಸ್ ಆಗುತ್ತೆ, ಅವ್ರಿಗೂ ವ್ಯೂಸ್ ಎಲ್ಲ ಹೋಗುತ್ತೆ ಅನ್ನೋದು ಇನ್ನೊಂದು ಪ್ಲಸ್ ಪಾಯಿಂಟ್. ಇದೇ ಕೇಸ್ ಮಂಜುಮೇಲ್ ಬಾಯ್ಸ್ ಫಿಲಮ್ಗೂ ಕೂಡ ಅಂಟಿತ್ತು. ಮೇನ್ ಸಾಂಗ್ ಆಗಿನೇ ಕಾಣಿಸ್ಕೊಂಡಿತ್ತು ಆ ಸಾಂಗ್. ಹಾಗೆ ಇಂಡಿಯನ್ 2 ತಾತಾ ತಯ್ಯ ಮಹಾರಾಜ ಎರಡನೇದು ಹೆಸರಿಗೆ ತಕ್ಕಂತಾನೇ ಇದೆ, ಆದರೆ ಮೊದಲನೇದು ಬರುತ್ತೆ. ಆ ವಿಡಿಯೋ ಕೂಡ ಮಿಸ್ ಮಾಡದೆ ಆ ವಿಡಿಯೋ ಕೂಡ ನೋಡಿ. ತಕ್ಷಣ ಅಪ್ಡೇಟ್ಸ್ಗಳು ಬೇಕಂದರೆ ಸಬ್ಸ್ಕ್ರೈಬ್ ಜೊತೆಗೆ ನೋಟಿಫಿಕೇಶನ್ ಬೆಲ್ನು ಕೂಡ ಹಾಗೆ ಹೊಡೆದ್ಬಿಡಿ. ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್ಸ್. ಹಾಗಾದರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ಫಾಲೋ ಮಾಡಿ. ರಿವ್ಯೂ, ಅಪ್ಡೇಟ್ಸ್ ಹಾಗೆ ಡಾಕ್ಯು ಸೀರೀಸ್ ಇವೆಲ್ಲವೂ ಕೂಡ ನಿಮಗೋಸ್ಕರನೇ ಮಾಡಿರೋದು. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.